ಇವತ್ತು ಕುಂದಾಪುರ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕಿಟ್ನಾಪ್ ಫಾರ್ ರ್ಯಾನ್ಸಮ್ ಹಾಗೂ ಡೆಕೋಟಿ ಸೆಕ್ಷನ್ ಅಡಿಯಲ್ಲಿ ಒಂದು ಆರ್ ದಾಖಲಾಗಿದೆ ಈ ಪ್ರಕರಣ ಸಂಬಂಧಪಟ್ಟ ಏನಂದ್ರೆ ಕಾಸರಗೋಡು ಮೂಲದವರು ಸಂದೀಪ್ ಕುಮಾರ್ ಎಂಬವರಿಗೆ ನಾವೊಂದ ಮೂಲದವರು ಸವಾದ್ ಎಂಬವರು ಮಂಗಳೂರಲ್ಲಿ ಪರಿಚಯ ಆಗಿ ಫ್ರೆಂಡ್ಶಿಪ್ ಮಾಡಿಕೊಂಡು ಆಸ್ಮಾ ಅಂತ ಹೇಳಿ ಕೋಟೇಶ್ವರ ಮೂಲದವಳು ಅವ್ರದ್ದು ನಂಬರ್ ಶೇರ್ ಮಾಡ್ತಾರೆ ಇವರು ಪ್ರಾಸ್ಟಿಟ್ಯೂಷನ್ ಬಿಸ್ನೆಸ್ಸಲ್ಲಿ ಅಲ್ಲಿ ಇವರು ಕಸ್ಟಮರ್ಸಿಗೆ ತೊಗೊಳ್ತಾರೆ ನೀವು ಅವ್ರ ಹತ್ರ ಸಂಪರ್ಕ ಮಾಡಿ ಅವ್ರ ಮನೆಗೆ ಹೋಗ್ಬೋದು ಅಂತ ಹೇಳಿ ಇವರೊಟ್ಟಿಗೆ ಫ್ರೆಂಡ್ಶಿಪ್ ಮಾಡಿ ಆ ನಂಬರ್ ಶೇರ್ ಮಾಡ್ತೇನೆ ಈ ನಂಬರ್ ಶೇರ್ ಆದ ಮೇಲೆ ನಿನ್ನೆ ಸಂಜೆ ಸಂಜೆ ಸಮಯ ಕಾಸರಗೋಡಿಂದ ಈ ವ್ಯಕ್ತಿ ಸಂದೀಪ್ ಕುಮಾರ್ ಈ ಆಸ್ಮೆಗೆ ಕಾಲ್ ಮಾಡಿ ಕೋಟೇಶ್ವರದಲ್ಲಿ ಅವರ ರೆಂಟೆಡ್ ಮನೆಗೆ ಹೋಗ್ತಾರೆ ರೆಂಟೆಡ್ ಮನೆಗೆ ಹೋಗಿದ ಕೂಡಲೇ ನಾಲ್ಕು ವ್ಯಕ್ತಿಗಳು ನಾಸಿರು ಕುಂದಾಪುರ ಮೂಲದವರು ಅಜೀಸ್ ನಾವುಂದದವರು ಸೈಫುಲ್ಲಾ ಕುಂದಾಪುರದವರು ಆಟೋ ಡ್ರೈವರ್ ಕೆಲಸ ಮಾಡ್ತಿರೋದು ಮತ್ತೆ ಅಬ್ದುಲ್ ಸತಾರ್ ಅಲ್ಲಿ ಕೂಲಿ ಕೆಲಸ ಮತ್ತು ಇತರ ಕೆಲಸಗಳು ಮಾಡ್ತಿರೋದು ಇವರು ನಾಲ್ಕು ಜನ ಅವರೊಟ್ಟಿಗೆ ಸವಾದ್ ಮತ್ತು ಅಸ್ಮಾ ಇಷ್ಟು ಜನ ಆ ಮನೆಗೆ ಬಂದು ಅವರನ್ನು ಈ ಸಂದೀಪ್ ಕುಮಾರನ್ನು ಕೂಡಾಕಿ ರಾಡಿಂದ ಹಲ್ಲೆ ಮಾಡಿ ಅವರಿಗೆ ಹೆದರಿಸಿ ಅವರಿಂದ ಅವರನ್ನು ಕರ್ಕೊಂಡು ಹೋಗಿ ಎ ಟಿ ಎಮ್ ಇಂದ ನಲ್ವತ್ತು ಸಾವಿರ ರೂಪಾಯಿ ವಿತ್ಡ್ರಾ ಮಾಡಿಸಿದ್ದಾರೆ ಅವ್ರ ಕೈಯಲ್ಲಿ ತ ಆರು ಸಾವಿರ ಇನ್ನೂರು ರೂಪಾಯಿ ಕ್ಯಾಶ್ ತಗೊಂಡಿದ್ದಾರೆ ಅದಲ್ಲದೆ ಇವರು ಇವರು ಬೇರೆ ಬೇರೆ ಅಕೌಂಟ್ಗಳಿಗೆ ಫೋನ್ಪೇಯಲ್ಲಿ ಒಂದು ಮೂವತ್ತೈದು ಸಾವಿರ ಹತ್ರ ಟ್ರಾನ್ಸ್ಫರ್ ಮಾಡಿದ್ದಾರೆ ಮತ್ತೆ ಇದೇನಾದರೂ ಹೊರಗಡೆ ಹೋಗಿ ಹೇಳಿದರೆ ಸಾಯಿಸ್ತೀನಿ ಅಂತ ಹೇಳಿ ಎದುರಿಸಿ ಅವರನ್ನು ಮನೆಯಿಂದ ಹೊರಗಡೆ ಕಳಿಸಿದ್ದಾರೆ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ವಿಕ್ಟಿಮ್ ನಿನ್ನೆ ರಾತ್ರಿ ನಮ್ಮ ಪೊಲೀಸ್ ಠಾಣೆಯಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದಾದ ಕೂಡಲೇ ಕುಂದಾಪುರ ಠಾಣಾ ಇನ್ಸ್ಪೆಕ್ಟರ್ ಆಗಿರುವಂತಹ ನಂಜ ನಾಯ್ಕ್ ಇಮಿಡಿಯೇಟ್ಲಿ ಟೀಮ್ಸ್ ಫಾರ್ಮ್ ಮಾಡಿ ಆರೋಪಿಗಳನ್ನು ವಶಕ್ ತಗೊಂಡಿದ್ವಿ ಎಲ್ಲ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದೀವಿ ಮತ್ತೆ ಅವರು ಒಂದು ಕ್ರೆಟಕ್ ಗಾಡಿ ಮತ್ತೆ ಬ್ರೆಜಾ ಗಾಡಿ ಎರಡು ಗಾಡಿಗಳನ್ನು ಸಹ ವಶಕ್ಕೆ ತಗೊಂಡಿದ್ದೀವಿ ನಾವು ಇವರದ್ದು ಕ್ರಿಮಿನಲ್ ಹಿನ್ನೆಲೆ ಚೆಕ್ ಮಾಡಿದಾಗ ಆಸ್ಮಾ ಮತ್ತೆ ನಾಸರ್ ಇವರಿಬ್ರು ಮೇಲೆ ಇದೇ ತರ ಹಳೆಯ ಚೀಟಿಂಗ್ ಕೇಸಸ್ ಇರುವುದಾಗಿ ಕಂಡು ಬಂದಿದೆ ಉಳಿದವರದ ಕ್ರಿಮಿನಲ್ ಹಿನ್ನೆಲೆ ಈಗ ನಾವು ಚೆಕ್ ಮಾಡ್ತಾ ಇದ್ದೀವಿ ಸೊ ಈ ಪ್ರಕರಣದಲ್ಲಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಎಲ್ಲ ಆರೋಪಿಗಳನ್ನು ವಶಕ್ಕೆ ತಗೊಂಡು ಕುಂದಾಪುರ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯವರು ಒಳ್ಳೆ ಕಾರ್ಯಾಚರಣೆ ಮಾಡಿದೆ ಅಂತ ನಾನು ಹೇಳೋದಿ ಚೆನ್ನಾಗಿದೆ